ನಮಸ್ತೆ, welcome to Vasu kitchen. So ಇವತ್ತಿನ ಎರಡನೇ ಎಪಿಸೋಡಲ್ಲಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಇವತ್ತು ವಸು ಕಿಚನಲ್ಲಿ ಏನಾಗ್ತಿದೆ ಅಂತ. ಸೊ it is chakli. So ಇದು ಹೇಗೆ ಮಾಡೋದಂದರೆ, ಇದು ತುಂಬ ಈಸಿ, ತುಂಬ ಸಿಂಪಲ್. ಸೊ ಇವಾಗ ನಾವು ನೋಡೋಣ ಇದು ಹೇಗೆ ಮಾಡ್ತಾರೆ ಅಂತ. ಸೊ ಇದರಲ್ಲಿ ಏನೇನು ಐಟಮ್ ಹೋಗುತ್ತೆ ಅಂತ ನಾನು ತೋರಿಸ್ತೀನಿ. ಫಸ್ಟಾಗೆ ಒಂದು ಬೌಲ್ ಎಣ್ಣೆ, ಅದ್ರ ಜೊತೆಗೆ ಒಂದು ಬೌಲು ಹುರುಗಡ್ಲೆ, ಅದ್ರ ಜೊತೆಗೆ ಹೆಸರುಬೇಳೆ ಒಂದು ಬೌಲು, ಒಂದು ಬೌಲು ಉದ್ದಿನಬೇಳೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ ನಿಮ್ಗೆ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್, ಮತ್ತು ಎಳ್ಳು, ಅದು ನಿಮ್ಗೆ ಎಷ್ಟು ಬೇಕು ಅಷ್ಟೇ. ಸೊ ಇದೆಲ್ಲ ನಾವು ಇವಾಗ ಈ ಬೇಳೆಗಳೆಲ್ಲ ನಾವು ಹಾಕಿ, ಉದ್ದಿನ ಬೇಳೆ, ಹೆಸರು ಬೇಳೆ, ಹುರುಗಡ್ಲೆ ಅದನ್ನೆಲ್ಲ ನಾವು ಅಕ್ಕಿ ಒಳಗಡೆನೆ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಬ ಮಿಲ್ಲಲ್ಲಿ ರುಬ್ಬಿಸಿದ್ದೀವಿ. ಸೊ ಇವಾಗ ನಿಮ್ಗೆ ಕಾಣ್ತಿದೆಯಲ್ಲ, ಅಟ್ಟಲ್ಲಿ ನಾವು ಆಲ್ರೆಡಿ ಎಲ್ಲ ಕಾಳುಗಳನ್ನು ಹಾಕಿ ನಾವು ರುಬ್ಬಿಸಿಟ್ಕೊಂಡಿದ್ದೀವಿ. ಸೊ ನಿಮಗೆ ತೋರ್ಸೋಕ್ಕೆ ನಾವು ಯಾವ ಯಾವ ಕಾಳನ್ನ ಯೂಸ್ ಮಾಡ್ತೀವಿ ಅಂತ ನಾವು ಸಪ್ರೇಟಾಗಿ ಇಟ್ಟು ಫಸ್ಟ್ ವಿಡಿಯೋ ಮುಂಚೆನೇ ನಾವು ತೋರಿಸಿದ್ದು. ಸೊ ಇದನ್ನು ನಾವು ಒಂದು ತಟ್ಟೆಗೆ ಹಾಕೊಂಡಿದ್ದೀವಿ. ಲೈಕ್ ಎಷ್ಟು ಕ್ವಾಂಟಿಟಿ ಬೇಕೋ ನೀವು ಅದ್ರ ಮೇಲೆ ಹಾಕೋಬೋದು. ಇವಾಗ ಸ್ವಲ್ಪ ಎಳ್ಳು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನಾವು ಸ್ವಲ್ಪ ಜಾಸ್ತಿನೇ ಹಾಕೊತಿದ್ವಿ, ಯಾಕಂದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ. ಅಜ್ವಾನ ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮತ್ತು ಅಜ್ವಾನದ ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ರೀತಿಗೆ ನೀವು ಪುಡಿ ಮಾಡಿ ಹಾಕೋಬೋದು, ಯಾಕಂದರೆ ಅದು ಹಿಟ್ಟಲ್ಲಿ ಪೂರ್ತಿ ಸೇರಿದ್ರೆ ಒಂದಿರಲಿ ಅಂತ ಈ ಥರ ಹಾಕ್ಕೊಂಡಿದ್ದೀವಿ ನಾವು. ಆಮೇಲೆ ಚಿಲ್ಲಿ ಪೌಡರು, ಅದು ನಿಮ್ಗೆ ಹೇಗೆ ಬೇಕೋ ಆ ಟೇಸ್ಟ್ ಪ್ರಕಾರ ಹಾಕೋಬೋದು. ನಮ್ಮ ಮನೇಲಿ ಸ್ವಲ್ಪ ನಾವು ಎಕ್ಸಸ್ ಖಾರ ತಿನ್ನೋದ್ರಿಂದ ನಾವು ಜಾಸ್ತಿ ಹಾಕ್ಕೊಂಡಿದ್ದೀವಿ. ನಿಮಗೆ ಬೇಕಾದ್ರೆ ನಿಮ್ಮ ಮನೇಲಿ ಹೇಗೆ ಕೇಳ್ತಾರೋ ಆ ರೀತಿಲಿ ಮಾಡ್ಕೊಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟ ಹಾಕಿದ್ದೀವಿ ನಾವು. ಸೊ ಇವಾಗ ಅದನ್ನೆಲ್ಲ ಪೂರ ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ನೋಡಿ ಹಾಕೊಬೋದು. ಕಲಸಿ ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ, ಯಾಕಂದರೆ ಪ್ರತಿಯೊಂದು ಹಿಟ್ಟಿಗೂ ಹೋಗಿ ಉಪ್ಪು ಖಾರ ಎಲ್ಲ ಸೇರಲಿ ಅಂತ. ಈ ಥರ ಈ ರೀತಿಯಾಗಿ. ಮತ್ತು ಎಣ್ಣೆ, ಇದನ್ನ ನಾವು ಆಲ್ರೆಡಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ವಿ, ಯಾಕಂದರೆ ಬಿಸಿ ಎಣ್ಣೆಯಲ್ಲಿ ಕಲಸಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ, ಅಂದರೆ ಚೆನ್ನಾಗಾಗತ್ತೆ ಅನ್ನೋದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಪೂರ್ತಿ ಗಂಟು ಬರದೇ ಇರೋ ಥರ ನೋಡ್ಕೊಳ್ಳಿ. ಆಮೇಲೆ ಕೈಯಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಪೂರ್ತಿ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಇವಾಗ ಪೂರ್ತಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸಾಫ್ಟ್ ಆಗೋವರೆಗೂ. ಅಂದರೆ ಜಾಸ್ತಿ ನೀರು ಹಾಕ್ಬಿಡ್ಬೇಡಿ, ಯಾಕಂದರೆ ಫುಲ್ ತೆಳು ಆಗ್ಬಿಡುತ್ತೆ, ಅವಾಗ ನಮಗೆ ಒತ್ತಕ್ಕೂ ಕೂಡ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಗೆ ಯಾವ ರೀತಿ ಬೇಕು ನೋಡಿ, ಈ ರೀತಿಯಾಗಿ ಮೆದ್ದಿಸಿ ಮೆದ್ದಿಸಿ ಹೇಗೆ ಒಂದು ಚಪಾತಿ ಹಿಟ್ಟನ್ನು ಕಟ್ಟುತ್ತೀವೋ ಆ ರೀತಿ ನಾವು ಕಟ್ಟಬೇಕು. ಈ ಥರ, ಅಂದರೆ ತುಂಬ ಗಟ್ಟಿಗೂ ಕಟ್ಕೊಬಿಡಿ ಈ ರೀತಿಯಾಗೆ.
ಇರಲಿ. ಈಗ ಚಕ್ಲಿ ಒರಳಲ್ಲಿ ಒಂದೇ ಒಂದಿರುತ್ತಲ್ಲ, ಅದನ್ನ ಹಾಕಿ ಅದರೊಳಗಡೆ ಹಿಟ್ಟನ್ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀವಿ ನಾವು. ಅದನ್ನ ಒಳಗಡೆ ಹಾಕಿ ಇನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೀವಿ ನಾವು, ಪೂರ್ತಿ ಫಿಲ್ ಆಗಿರಲಿ ಅಂತ. ಕ್ಲೋಸ್ ಮಾಡಿ ಇವಾಗ ಅದನ್ನ ಚಕ್ಲಿನ ಒತ್ತುತ್ತೀವಿ. ನೋಡಿ, ಈ ರೀತಿಯಾಗಿ ಇಟ್ಟು ಒತ್ತಬೇಕು. ನೋಡಿ, ನಾವು ಹೇಳಿದ್ವಿ ತಾನೇ ಸಾಫ್ಟಾಗಿರಲಿ ಅಂತ. ಸಾಫ್ಟಾಗಿ ಹಿಟ್ಟನ್ನ ಕಲ್ಸ್ಕೊಂಡಿರೋದ್ರಿಂದ ಅದು ಎಷ್ಟು ನೀಟಾಗಿ ಹೋಗ್ತದೆ, ಕಟ್ಟಾಗ್ದಿರ. ನೋಡಿ, ಕೆಲವು ಸತಿ ಕೆಲವರು ತುಂಬ ತುಂಬ ತೆಳು ಕಲ್ಸ್ಕೊಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಅದು ಅರ್ಧಕ್ಕರ್ಧ ಮುರಿದೋಗುತ್ತೆ. ಮತ್ತು ಕೆಲವರು ಕಡಲೆ ಜಾಸ್ತಿ ಹಾಕ್ಬಿಡ್ತಾರೆ, ಸೊ ಅದರಿಂದ ಗಟ್ಟಿಯಾಗೋಗುತ್ತೆ. ಸೊ ಈ ರೀತಿ ಇದ್ದರೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ತಿರ್ಗ್ಸೋಕ್ಕೂ ಹೋಗ್ಬೇಡಿ, ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿ, ಒಳಗಡೆ ನೀಟಾಗಿ ಬೇಯಲಿ. ಯಾಕಂದರೆ ಹೈ ಫ್ಲೇಮ್ ಇಟ್ಟರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಈಚೆ ಮಾತ್ರ ಬೇಗ ಬೆಂದಿರೋ ಥರ ಅನಿಸುತ್ತೆ. ಈ ರೀತಿಯಾಗಿ ಬರುತ್ತೆ. ತುಂಬ ಸಾಫ್ಟ್ ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗಿತ್ತು. ಮತ್ತು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟಪಟ್ಟರು. ನೀವು ಇದನ್ನ ನಿಮ್ಮ ಮನೇಲಿ ಮಾಡಿ ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. So thank you for watching Vasu YouTube channel.